ಇಷ್ಟೊತ್ತು ಕಂಡಿದ್ದೆಲ್ಲ ಕನಸ. ಆ ಕಾವೇರಿ ಕೊರಗಿನಲ್ಲಿ ಕೊರಗಿ ಕೊರಗಿ ಸಾಯೋದಕ್ಕಿಂತ ಈ ರಾಜೇಶ್ವರನ್ನೇ ಮದುವೆ ಆಗಲೇಬೇಕು. ಹೇಗಾದ್ರೂ ಮಾಡಿ ಇವರನ್ನ ಉಗ್ರದೇವರನ್ನು ಒಪ್ಪಿಸಲೇಬೇಕು.
ಹುಚ್ಚ ನಾನು, ಹುಚ್ಚ ದೇವರು ನಿಮಗೆ ವರ ಕೊಡ್ತೀನಿ, ತೆಗೆದುಕೊಂಡು ನೀವು ಹಾಳಾಗಿ ಹೋಗ್ರಿ. ಏ ಚಂದ ಮಾಮ, ಬಾ ಇಲ್ಲಿ, ಬಾರೋ. ನಾ ಬಾ ಅಂದ್ರೆ ಬರ್ಬೇಕು ಚಂದಪ್ಪ. ನೀ ಬರ್ಲಿಲ್ಲ ಅಂದ್ರೆ ನಿನ್ ಜೊತೆ ಟೂ ಬಿಟ್ಬಿಡ್ತೀನಿ. ಟೂ ಟೂ ನಿನ್ ಜೊತೆ ಟೂ. ಹ್ಯಾ ಥು ಹ್ಯಾ ಥು. ಈ ದೇವರಿಗೆ ಉಗುಳ್ತೀರ ನೀವು, ಹಾಳಾಗಿ ಹೋಕ್ಕಿರಿ, ನೀವು ಹಾಳಾಗಿ ಹೋಕ್ಕಿರಿ. ನೀನೊಬ್ಬ ಹುಚ್ಚ ಹುಚ್ಚ ಹುಚ್ಚ, ನಾನು ಹುಚ್ಚ.
ಯಾರಪ್ಪ ನೀನು? ಯಾಕೆ ಅಳ್ತಾ ಇದ್ದೀಯಾ?
ನಾನು ದೇವರು.
ದೇವ್ರಂದ್ರೆ ಯಾಕೆ ಅಳ್ತಿದ್ದೀಯಾ?
ಆ ಚಂದಮಾಮನ ಬಾ ಅಂದ್ರು ಬರ್ಲೇ ಇಲ್ಲ.
ಆ ಚಂದಮಾಮ ಎಲ್ಲಿ ಬರಬೇಕು ಈ ಭೂಮಿಗೆ?
ಹೋಗು ನೀನು ಸರಿಯಿಲ್ಲ, ಹೋಗು ನೀನು ಸರಿಯಿಲ್ಲ. ನಿನ್ ಜೊತೆ ನಾನು ಟೂ ಬಿಟ್ಟು ಬಿಡ್ತೀನಿ, ಟೂ ಟೂ.
ಇವನೊಬ್ಬ ಹುಚ್ಚ ಅಂತ ಕಾಣುತ್ತೆ. ಏನಪ್ಪ, ನಿನಗೆ ಚಂದಮಾಮ ತಾನೇ ಬೇಕು? ಸರಿ, ನಾನೇ ಆ ಚಂದಮಾಮನನ್ನು ಕರೆದುಕೊಂಡು ಬರ್ತೀನಿ.
ಹಾಗಾದ್ರೆ ಬೇಗ ಕರ್ಸವಣ, ಅವನ ಜೊತೆ ನಾನು ಆಟ ಆಡ್ತೀನಿ.
ಸರಿ, ಆಮೇಲೆ ಕರೆಸ್ತೀನಿ. ಮೊದಲು ದಾರಿ ಬಿಡು, ನಾನು ಮನೆಗೆ ಹೋಗ್ಬೇಕು.
ಎಲ್ಲ ನಂಗೆ ಈಗ ಬೇಕು. ಹೌದು, ಇದೇನದು ಕೈಯಾಗಿಂದು?
ಇದು ಬುತ್ತಿ.
ಬುತ್ತಿ ಅಂದ್ರೆ ಏನು?
ಬುತ್ತಿ ಅಂದ್ರೆ ರೊಟ್ಟಿ ಕಟ್ಟಿಕೊಂಡು ಬಂದಿದ್ದೀನಿ, ಅದಕ್ಕೆ ಬುತ್ತಿ ಅಂತಾರೆ.
ನನಗೂ ರೊಟ್ಟಿ ಬೇಕು. 2 ದಿನ ಆಯ್ತು ನಾನು ಊಟ ಮಾಡಿಲ್ಲ, ಹೊಟ್ಟಿ ಭಾಳ ಹಸುವಾಗೈತಿ.
ಪಾಪ, ಯಾರ ಮನೆಯವನು ಏನೋ, ಈ ಬಡವರ ಮನೆ ಊಟವನ್ನು ಕೇಳ್ತಾ ಇದ್ದಾನೆ. ಏನ್ರಿ, ಊಟ ಮಾಡ್ತೀರಾ?
ಹ್ಞೂ, 2 ದಿನ ಆಯ್ತು ನಾನು ಊಟ ಮಾಡಿಲ್ಲ, ಹೊಟ್ಟಿ ಭಾಳ ಹಸುವಾಗೈತಿ.
ಹಾಗಾದ್ರೆ ಊಟ ಕೊಡ್ತೀನಿ, ಊಟ ಮಾಡುವ್ರಂತೆ ತಡೀರಿ.
ನಾನು ಉಣ್ಣಲ್ಲ, ನಾನು ಉಣ್ಣಲ್ಲ.
ಯಾಕೆ ಊಟ ಮಾಡ್ತೀನಿ ಅಂತ ಹೇಳಿ ಹಿಂದೆ ಸರಿತಾ ಇದ್ದೀರಾ?
ನನ್ನ ಕೈಗಳಿಗೆ ನೋವಾಗೈತಿ.
ಏನಾಗಿದೆ ನಿಮ್ಮ ಕೈಗಳಿಗೆ?
ನನಗೇನು ಗೊತ್ತಿಲ್ಲ, ನೀನೇ ನೋಡು.
ಹಾಗಾದ್ರೆ ನಾನೇ ತಿನ್ನಿಸ್ತೀನಿ, ಊಟ ಮಾಡ್ತೀರಾ?
ನೀ ತಿನ್ನಿಸ್ತೀಯಾ? ತಿನ್ನಿಸು ತಿನ್ನಿಸು. ನನಗ ಬಾಳ ಹಾಕು, ಮತ್ ಬಾಳ ಹಸುವಾಗಿಟ್ಟಿ. ಹಬ್ಬ ಈಗ ಪುಲ್ಲ ಹೊಟ್ಟೆ ತುಂಬುತ್ತ ನನ್ನದು.
ಛೀ, ಏ ಹುಚ್ಚ, ಸೀರೆ ಸೆರಗಿನಿಂದ ಬಾಯಿ ಒರೆಸ್ಕೊಂಡು ಈ ನಿನ್ನ ಹುಚ್ಚು ಬುದ್ಧಿನ ತೋರಿಸ್ಬಿಟ್ಟಿಯಲ್ಲ.
ಹುಚ್ಚ, ನಾನು ಹುಚ್ಚ, ನೀನು ಹುಚ್ಚಿ, ಹುಚ್ಚ ಹುಚ್ಚ ಹುಚ್ಚಿ. ಏ ಹುಚ್ಚಿ, ಹೌದು, ಹಣೆಯಲ್ಲಿ ಕುಂಕುಮ ಕೊಳ ತಾಳಿ ಇದು ಯಾವುದಿಲ್ಲ ಯಾಕೆ?
ಯಾಕೆಂದ್ರೆ ಹಣೆಯಲ್ಲಿ ಕುಂಕುಮ ಹಚ್ಚಿಕೊಳ್ಳುವುದಕ್ಕೆ ನಮ್ಮ ಮನೆಯಲ್ಲಿ ಕುಂಕುಮವಿಲ್ಲ. ಅದಕ್ಕೆ ನನ್ನ ಹಣೆಯಲ್ಲಿ ಕುಂಕುಮವಿಲ್ಲ.
ಏ ಹುಚ್ಚಿ, ನೀ ಆಗಲ್ಲ ಬೇಡ, ನೀ ಹತ್ರ ನಂಗೂ ಅಳು ಬರ್ತೈತಿ. ಏ ಹುಚ್ಚಿ, ನೀನು ನಗು, ಇಲ್ಲ ಅಂದ್ರೆ ನಾನೇ ನಕ್ಬಿಡ್ತೀನಿ. ಬೇಗ ನಗು.
ಹೆಣ್ಣಿನ ಹಣೆ ಮೇಲೆ ಕುಂಕುಮವಿದ್ರೆ ಆ ಹೆಣ್ಣಿಗೆ ನಗು, ಇಲ್ಲವಾದ್ರೆ ಆ ಹೆಣ್ಣಿನ ಕುಂಕುಮ ಅಳಿಸಿ ಹೋದ್ರೆ ಅವಳ ಬಾಳಿಗೆ ಬರೀ ಅಳು ಮಾತ್ರ ಉಳಿಯುತ್ತದೆ.
ನಿಮ್ಮ ಬಳಿ ಕುಂಕುಮ ಇಲ್ಲವೇ?
ಹೌದಪ್ಪ, ಈ ನನ್ನ ಬಾಳಿನ ಕುಂಕುಮವೇ ಅಳಿಸಿ ಹೋಗಿದೆ. ಈ ನನ್ನ ಬಾಳಿನ ಕುಂಕುಮವೇ ಅಳಿಸಿ ಹೋಗಿದೆ.
ಈ ಹುಚ್ಚನ ಕೈಲಿ ಕುಂಕುಮ ಇದೆ, ನೀನೇನು ಚಿಂತಿಸಬೇಡ, ನಾನೇ ನಿನ್ನ ಹಣಿಗೆ ಹಚ್ಚುವೆ ಈ ಕುಂಕುಮವನ್ನು.
ಏನೋ ಮಾಡ್ದೆ? ನನ್ನ ಹಣೆಗೆ ಯಾಕೋ ಕುಂಕುಮವನ್ನು ಇಟ್ಟೆ ಹೇಳೋ?
ಏ ಹುಚ್ಚಿ, ನೀ ನನ್ಯಾಕೆ ತಳಿದೆ? ನಿನಗೇನು ಮಾಡಿದನ?
ಮಾಡುವುದೆಲ್ಲ ಮಾಡಿ ಏನ್ ಮಾಡಿದೆ ಅಂತ ಕೇಳ್ತೇನೋ ಹುಚ್ಚ. ಯಾಕೋ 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 ನನ್ನ ಹಣೆಗೆ ಕುಂಕುಮವನ್ನು ಹಚ್ಚಿದೆ ಹೇಳೋ?
ಏ ಹುಚ್ಚಿ, ನೀನ ಕುಂಕುಮ ಇಲ್ಲ ಅಂದೆ, ಅದಕ್ಕೆ ನನ್ನ ಕೈಲಿ ರಕ್ತ ಕುಂಕುಮ ಹಾಕ್ಯಂತು, ಅದಕ್ಕೆ ಹಚ್ಚಿದು. ಏನಾಯ್ತು ಈಗ?
ದೇವ್ರೇ, ಯಾಕಪ್ಪ ನಾನೇನ್ ಪಾಪ ಮಾಡಿದ್ದೀನಿ ಅಂತ ನನ್ನ ಬಾಳಿನಲ್ಲಿ ಇಷ್ಟೊಂದು ಚೆಲ್ಲಾಟ ಮಾಡುತ್ತಿರುವೆ? ಗಂಡನಿಲ್ಲದ ಈ ಬರಿದಾದ ಬಾಳಿಗೆ ಕುಂಕುಮದ ತಿಲಕವನ್ನಿಟ್ಟ ಈ ಹುಚ್ಚ. ನಾನು ಏನ್ ಮಾಡ್ಲಿ?
ದೇವ್ರು, ಆ ದೇವ್ರು ಅಲ್ಲಿಲ್ಲ, ನಾನೇ ದೇವ್ರು. ಈ ಹುಚ್ಚಿಗೆ ಗೊತ್ತಿಲ್ಲ. ಏ ಹುಚ್ಚಿ, ಬೇಗ ಹತ್ತವ ನನ್ನ ಗಾಡಿ, ಹೋಗೋಣ ಇಬ್ಬರು ಜೋಡಿ. ತೋರಿಸ್ತೀನಿ ನಿನಗ, ತೋರಿಸ್ತೀನಿ ನಿನಗ ಗುಡಿ. ಚಾಲೂ ಮಾಡುವೆ ಗಾಡಿ. ಡ್ರ್ ಡ್ರ್ ಕಿಕ್ಕಿ.
ಭಾರತದ ಸಂಸ್ಕೃತಿಯಲ್ಲಿ ಮಾಂಗಲ್ಯ ಕಟ್ಟಿದವನು ಹಣೆಗೆ ಕುಂಕುಮದ ತಿಲಕವನ್ನಿಟ್ರೆ ಅವನೇ ನನ್ನ ಗಂಡ ಅಂತ ಹೇಳ್ತಾರೆ. ಆದ್ರೆ ಇವತ್ತು ಈ ಹುಚ್ಚ ನನ್ನ ಹಣೆಗೆ ಕುಂಕುಮದ ತಿಲಕವನ್ನಿಟ್ಟ. ಹಾಗಾದ್ರೆ ನನಗೇನ್ ಮಾಡ್ಲಿ? ಈ ಕುಂಕುಮದ ತಿಲಕವನ್ನು ಅಳಿಸಿ ಹಾಕ್ಲಾ, ಇಲ್ಲ ಈ ಸಮಾಜದಲ್ಲಿ ಹೀಗೆ ಹೊತ್ತುಕೊಂಡು ತಿರುಗಬೇಕಾ? ದೇವ್ರೇ, ಒಂದು ಹೆಣ್ಣಿಗೆ ಗಂಡಿನ ಆಸರೆ ಬೇಕು ಅಂತಾರೆ. ಆದ್ರೆ ನನ್ನ ಗಂಡನೇ ಇಲ್ಲ ಅಂದ್ಮೇಲೆ ನಾನೇಕೆ ಈ ಭೂಮಿ ಮೇಲೆ ಬದುಕಬೇಕು? ಇಲ್ಲ, ನಾನ್ ಮಾತ್ರ ಬದುಕೋದಿಲ್ಲ. ಇಲ್ಲ.
ಹೆಣ್ಣಿನ ಬಾಳೆದಾಗಮ್ಮ ಏನ ಕಾಣುದೈತಿ, ಮನಾಗ ಹೋಗೋ ತನಕ ಕಣ್ಣೀರ ಹಾಕಿ ಸಾಯುದೈತಿ, ಮರ ಮರ ಮರಗಿ ಸಾಯುದೈತಿ.
ಹೆಣ್ಣಿನ ಬಾಳದಾಗಮ್ಮ ಏನ ಕಾಣುತ್ತೈತಿ? ಹೆಣ್ಣಿನ ಬಾಳದಾಗಮ್ಮ ಏನ ಕಾಣುತ್ತೈತಿ? ಮಣ್ಣಾಗ ಹೋಗೋ ತನಕ ಕಣ್ಣೀರು ಹಾಕಿ ಸಾಯುತ್ತೈತಿ, ಮರ ಮರ ಹಾಕಿ ಸಾಯುತ್ತೈತಿ, ಮರ ಮರ ಮರಗಿ ಸಾಯುತ್ತೈತಿ.